ಎಲ್ಲ ಮಿತ್ರರಿಗೂ ನನ್ನ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲಿರುವಂಥ ಪಕ್ಷದ ಎಲ್ಲ ನಾಯಕರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು 2-3 ದಿನಗಳಲ್ಲಿ ಆಗಿರುವಂಥ ರಾಜಕೀಯ ನಾಟಕ, ಅದರಲ್ಲಿ ಅಧಿಕಾರಿಗಳಿಗೆ ಅವಹೇಳನ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ಕೆಲಸವನ್ನ ಈ ಭಾಗದ ಶಾಸಕರು ಮಾಡಿದ್ದಾರೆ. ಪ್ರಪ್ರಥಮವಾಗಿ 18/5/2024 ಶನಿವಾರದಂದು ಬೆಳ್ತಂಗಡಿಯಿಂದ 2-3 ಕಿಲೋಮೀಟರ್ ದೂರದಲ್ಲಿರುವಂಥ ಮೇಲಂತಬೆಟ್ಟು ಎನ್ನುವ ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇರುವ ಅನ್ನುವ ಒಂದು ದೂರು ತಹಸೀಲ್ದಾರ್ ಅವರಿಗೆ ಬರುತ್ತೆ. ತಹಸೀಲ್ದಾರ್ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಆ ಅಕ್ರಮ ಗಣಿಗಾರಿಕೆ ನಡೆಯುವಂತಹ ಸ್ಥಳಕ್ಕೆ ಧಾವಿಸಿ ಅದನ್ನ ಸೀಸ್ ಮಾಡುವ ಮುಖಾಂತರ ಅಲ್ಲಿಯ ಬೇರೆ ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಎಲ್ಲರನ್ನ ಅಲ್ಲಿಗೆ ಬರಮಾಡಿಕೊಂಡು ತನಿಖೆಯನ್ನ ಮುಂದುವರಿಸ್ತಾರೆ. ತನಿಖೆ ನಡೆಯುವಾಗ ಒಂದಷ್ಟು ವಿಚಾರಗಳು ಅಲ್ಲಿ ಹೊರಗೆ ಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ಅಲ್ಲಿ ಬಳಸ್ತಿದ್ದಂಥ ಸ್ಫೋಟಕಗಳು, ಈಗಾಗಲೇ ಬೆಳ್ತಂಗಡಿಯಲ್ಲಿ ನಾವೆಲ್ಲ ನೋಡಿದ್ದೇವೆ, ಸ್ಫೋಟಕಗಳಿಂದ ಇಡೀ ರಾಜ್ಯ ತಿರುಗುವಂತ ಒಂದು ಘಟನೆ ಬೆಳ್ತಂಗಡಿಯಲ್ಲಿ ನಡೆಯಿತು. ಅನಧಿಕೃತವಾಗಿ ಸ್ಫೋಟಕವನ್ನ ಯಾರೂ ಕೂಡ ಬಳಸಬಾರದು ಅನ್ನೋ ಒಂದು ಕಾಯ್ದೆ ನಮ್ಮಲ್ಲಿದೆ. ಆದರೂ ಕೂಡ ಅಲ್ಲಿ ಅನಧಿಕೃತವಾಗಿ ಸ್ಫೋಟಕಗಳನ್ನ ಶೇಖರಣೆ ಮಾಡಿ, ಬ್ಲಾಸ್ಟಿಂಗ್ ಮಾಡಿ ಅಕ್ರಮ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಆ ಭಾಗದ ಅಲ್ಲಿ ಕೆಲಸ ಮಾಡ್ತಿದ್ದಂತ ನೌಕರರನ್ನ ದಸ್ತಗಿರಿ ಮಾಡಿದಾಗ ಅವರ ಬಾಯಲ್ಲಿ ಬಂದಂತ ಹೆಸರು ಶಶಿರಾಜ್ ಶೆಟ್ಟಿ. ಅದನ್ನು ನಡೆಸ್ತಿದ್ದಂಥವರು ಪ್ರಮೋದ್ ಗೌಡ ದಿಡುಪೆ ಅಂತ. ಈ ಇಬ್ಬರು ಪ್ರಮುಖ ಆರೋಪಿಗಳಿಗೆ ಬಲೆ ಬೀಸ್ತಾರೆ. ಪ್ರಮೋದ್ ಗೌಡ ದಿಡುಪೆ ಆ ಸ್ಥಳದಿಂದ ಪರಾರಿ ಆಗ್ತಾರೆ. ಆಗ ಪೊಲೀಸರ ಬಲೆಗೆ ಬಿದ್ದಂಥವರು ಮತ್ತೊಬ್ಬ ಪ್ರಮುಖ ಆರೋಪಿ ಶಶಿರಾಜ್ ಶೆಟ್ಟಿ. ಶಶಿರಾಜ್ ಶೆಟ್ಟಿರನ್ನ ಅರೆಸ್ಟ್ ಮಾಡಿದ ತಕ್ಷಣ ಶಾಸಕರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಒಂದು ವಿಚಾರ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಶಶಿರಾಜ್ ಶೆಟ್ಟಿ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರನ ಅಲ್ಲ, ಆತ ಒಬ್ಬ ರೌಡಿ ಶೀಟರ್. ನಿನ್ನೆ ರೌಡಿ ಶೀಟ್ ಓಪನ್ ಮಾಡಿರೋದಲ್ಲ, ಕಳೆದ 1-2 ವರ್ಷಗಳಿಂದ ನಿರಂತರವಾಗಿ ಬೇರೆ ಬೇರೆ ಕೇಸ್ಗಳಲ್ಲಿ, ಪ್ರಕರಣಗಳಲ್ಲಿ ಅವರು ಬೇಕಾಗಿರ್ತಾರೆ. ಜನರಿಗೆ ಬೆದರಿಕೆ ಹಾಕುವಂತ ಕೇಸು, ಒಂದು 307 ಕೇಸು, ಒಂದು ಜನರನ್ನ ಹೆದರಿಸಿ ದುಡ್ಡು ವಸೂಲಿ ಮಾಡುವಂತ ಕೇಸು, ಗುರಾಯಿಕೆರೆ ಭಾಗದಲ್ಲಿ ಸಾಕಷ್ಟು ಕೇಸ್ಗಳಲ್ಲಿ ಆತ ಜನರಿಗೆ ತೊಂದರೆ ಕೊಡ್ತಾ ಇರ್ತಾನೆ. ಒಬ್ಬ ಆಂಟಿ ಸೋಷಿಯಲ್ ಎಲಿಮೆಂಟ್ ಆಗಿರ್ತಾನೆ. ಆತನ ವಿರುದ್ಧ ಇದಕ್ಕಿಂತ ಮುಂಚೆ ರೌಡಿ ಶೀಟರ್ನ ಈ ಭಾಗದ ಪೊಲೀಸರು ಓಪನ್ ಮಾಡಿರ್ತಾರೆ. ಅಂತ ಒಬ್ಬ ರೌಡಿ ಶೀಟರ್ನ ಬಚಾವ್ ಮಾಡಲಿಕ್ಕೆ ಶಾಸಕರು ಪೊಲೀಸ್ ಸ್ಟೇಷನ್ಗೆ ರಾತ್ರೋರಾತ್ರಿ ಧಾವಿಸಿ ಬರ್ತಾರೆ. ಯಾಕೆ ಒಬ್ಬ ರೌಡಿ ಶೀಟರ್ಗೋಸ್ಕರ ಇಡೀ ರಾತ್ರಿ ಧರಣಿ ಮಾಡ್ತಾರೆ? ಶಾಸಕರ ಇತಿಹಾಸದಲ್ಲಿ ಒಂದೇ ಒಂದು ಬಾರಿಯೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಶಾಸಕರು ಬಂದು ಠಾಣೆಯಲ್ಲಿ ನ್ಯಾಯ ಕೇಳಿದಂತ ಇತಿಹಾಸ ಈ ಶಾಸಕರಿಗಿಲ್ಲ. ಆದ್ರೆ ಒಬ್ಬ ರೌಡಿ ಶೀಟರ್ಗೋಸ್ಕರ ಇಡೀ ರಾತ್ರಿ ಅವರು ಬಂದು ಅಲ್ಲಿ ಕೂರ್ತಾರೆ ಅಂದ್ರೆ ಇವರೂ ಕೂಡ ಅದರಲ್ಲಿ ಪಾಲುದಾರರು ಅನ್ನೋ ವಿಚಾರವನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವರು ಪಾಲುದಾರಿಕೆ ಎಲ್ಲಿ ಹೋಗುತ್ತೆ, ಇವರಿಗೆ ಹಣದ ಲಾಸ್ ಯಾಕೆ ಆಗುತ್ತೆ ಅನ್ನೋ ವಿಚಾರಕ್ಕೆ ಅವರು ಕೂಡ ಬಂದು ಅಲ್ಲಿ ನೆಲೆ ನಿಲ್ತಾರೆ. ಇವತ್ತು ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ, ಪೊಲೀಸರನ್ನ ಸ್ಟೇಷನ್ ಹೊರಗೆ ನಿಲ್ಲಿಸಿ ಅವರನ್ನ ಇವರು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು. ಆಗ ನಮ್ಮ ವರಿಷ್ಠ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತು ಈ ರಾಜ್ಯದ ಕಾನೂನು ಅಡಿಯಲ್ಲಿ ಇವತ್ತು ಶಾಸಕರ ಮೇಲೂ ಕೂಡ FIR ಅನ್ನು ದಾಖಲೆ ಮಾಡಿದ್ದಾರೆ. ಯಾವತ್ತೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ನಾನು ನಮ್ಮ ಜಿಲ್ಲೆಯ ವರಿಷ್ಠ ಅಧಿಕಾರಿಗಳಲ್ಲಿ ಒಂದು ಮನವಿಯನ್ನ ಮಾಡ್ತೇನೆ, ಇಂಥ ಶಾಸಕರನ್ನ ನೀವು ಕಡ್ಡಾಯವಾಗಿ ಅರೆಸ್ಟ್ ಮಾಡಲೇಬೇಕು ಅನ್ನೋ ವಿಚಾರವನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಚಾಳಿ ಪ್ರಾರಂಭ ಆದ್ರೆ 224 ಶಾಸಕರು ಇದೇ ರೀತಿ ವರ್ತನೆ ಮಾಡಿದ್ರೆ ಒಂದು ಅರಾಜಕತೆ ಈ ರಾಜ್ಯದಲ್ಲಿ ಆಗುತ್ತೆ. ಆದ್ರಿಂದ ಶಾಸಕರನ್ನ ಶೀಘ್ರವಾಗಿ ಅರೆಸ್ಟ್ ಮಾಡಬೇಕು ಅಂತ ನಾನು ವರಿಷ್ಠ ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಅದಾದ ನಂತರ ನಿನ್ನೆ ನೀತಿ ಸಂಹಿತೆ ಇದೆ. ತಹಸೀಲ್ದಾರ್ ಅವರ ಹತ್ರ ಮನವಿ ಕೊಡ್ತಾರೆ, ನೀತಿ ಸಂಹಿತೆ ನಾವು ನಿಮಗೆ ಪರ್ಮಿಷನ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಒಂದು ವಿಚಾರವನ್ನ ಹೇಳ್ತಾರೆ. ಪೊಲೀಸ್ ಇಲಾಖೆಗೂ ಕೂಡ ಈ ನೀತಿ ಸಂಹಿತೆ ಇರೋದ್ರಿಂದ ಸಾಧ್ಯವಿಲ್ಲ ಅನ್ನೋ ವಿಚಾರವನ್ನ ಕೂಡ ಹೇಳ್ತಾರೆ. ಆಗ ಒಂದು ನಗರದಲ್ಲಿ ಒಂದು ಎಚ್ಚರಿಕೆಯನ್ನ ಕೂಡ ಪೊಲೀಸ್ ಇಲಾಖೆಯವರು ಕೊಟ್ಟರು. ಅದಾದ ನಂತರವೂ ಕೂಡ ಒಂದು ಪ್ರೊಟೆಸ್ಟ್ ಅನ್ನ ಮಾಡುವ ಮುಖಾಂತರ ಇವತ್ತು ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ. ಇದರಲ್ಲಿಯೂ ಕೂಡ ಕಠಿಣವಾದ ಕಾನೂನು ಅಡಿಯಲ್ಲಿ ಒಂದು FIR ಅನ್ನ ದಾಖಲೆ ಮಾಡಿ ಯಾರ್ಯಾರು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ದಾರೆ ಆ ಪ್ರಮುಖರನ್ನ ಬಂಧಿಸಬೇಕು ಅಂತ ಈ ಮುಖಾಂತರ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಇದು ಎಲ್ಲ ಒಂದು ಕಡೆ ಆದ್ರೆ, ನಿನ್ನೆ ಭಾಷಣ ಮಾಡುವಾಗ ನನ್ನ ವಿಚಾರದಲ್ಲಿ ಕೆಲವು ವಿಚಾರಗಳನ್ನ ಮಾತಾಡಿದ್ದಾರೆ, ನನ್ನ ಪಕ್ಷದ ವಿಚಾರವಾಗಿ ಕೆಲವು ವಿಚಾರಗಳನ್ನ ಮಾತಾಡಿದ್ದಾರೆ. ನಮ್ಮ ಪಕ್ಷ ನಿಮಗೆ ಜ್ಞಾಪಕ ಇರಲಿ, ಸ್ವಾತಂತ್ರ್ಯಕ್ಕೆ ಹೋರಾಡದಂತ ಪಕ್ಷ. ಈ ರೀತಿಯ ಗೊಡ್ಡು ಬೆದರಿಕೆ, ಈ ರೀತಿಯ ಲಾಠಿ ಏಟು, ಈ ರೀತಿಯ ಟೀಕೆ ಟಿಪ್ಪಣಿ ಎಲ್ಲವನ್ನು ನಾವು ಮೀರಿಸಿ ಇವತ್ತು ನಾವು ಈ ಪಕ್ಷವನ್ನ ಇವತ್ತು ಜೀವಂತವಾಗಿ ಇಟ್ಟಿದ್ದೇವೆ. ನಿಮ್ಮ ತರ 2-3 ಸತಿ ಈ ಪಕ್ಷದ ಹೆಸರು ಬದಲಾವಣೆ ಮಾಡಿ ಬೇರೆ ಬೇರೆ ರೂಪಾಂತರಗೊಂಡು ನಾವು ಈ ಪಕ್ಷವನ್ನ ಬಂದವರಲ್ಲ. ಆದ್ರಿಂದ ನಿಮಗೆ ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು ನೇರವಾಗಿ ನನ್ನ ವಿಚಾರದಲ್ಲಿ ನೀವು ನನ್ನನ್ನ ಕಾಗೆ ಅನ್ನುವ ವಿಚಾರವನ್ನ ನೀವು ಹೇಳಿದ್ದೀರಿ, ಸ್ವಾಗತ. ಕಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಪ್ರಾಣಿ. ಒಬ್ಬ ಒಂದು ಸಾವಿನ ಮನೆಯಲ್ಲೂ ಕೂಡ ಕಾಗೆಗೆ ಕಾಯುವಂತ ಪರಿಸ್ಥಿತಿ ನಾವು ನೋಡಿದ್ದೇವೆ. ಇವತ್ತು ಪೂಂಜರೆ, ನಿಮ್ಮ ಪೂಜ್ಯ ತಂದೆ ತಾಯಿಯವರು ಬೆಳ್ಳಗಿರ್ಬೋದು, ನನ್ನ ಪೂಜ್ಯ ತಂದೆ ತಾಯಿಯವರು ಬಂದಿರುವಂತಹ ಕುಟುಂಬ ಅದು ಶ್ರಮಜೀವಿಗಳ ಕುಟುಂಬ, ಹಿಂದುಳಿದ ವರ್ಗದ ಕುಟುಂಬ, ನಾವು ನೌಕರರ ಮಾಡಿ ವ್ಯವಸಾಯವನ್ನು ಮಾಡಿ ಬಂದಂತ ಕುಟುಂಬ. ನಮ್ಮ ಕುಟುಂಬದಲ್ಲಿ ನಾನು ಮಾತ್ರ ಅಲ್ಲ, ಎಲ್ಲರೂ ಕಪ್ಪು ಬಣ್ಣದವರೇ.
ಆದ್ರಿಂದ ಇದು ದುಡಿಯುವ ವರ್ಗದ ಬಣ್ಣ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಭೂಮಿಯ, ಈ ತುಳುನಾಡಿನ ಮೂಲ ನಿವಾಸಿಗಳ ಬಣ್ಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ದ್ರಾವಿಡರ ಅಸ್ಮಿತೆಯ ಬಣ್ಣ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು, ನಾನು ಪೂಜೆ ಮಾಡುವ ಆ ರಾಮನ ಬಣ್ಣ ಕೂಡ ಕಪ್ಪು, ಆ ಕೃಷ್ಣನ ಬಣ್ಣ ಕೂಡ ಕಪ್ಪು, ನಮ್ಮ ಶನಿದೇವರ ಬಣ್ಣ ಕೂಡ ಕಪ್ಪು, ತುಳುನಾಡಿನ ದೈವ ಕೊರಗಜ್ಜನ ಬಣ್ಣ ಕೂಡ ಕಪ್ಪು, ಕಲ್ಲುಟ್ಟಿ ಕಲ್ಕುಡ ಎಲ್ಲರ ಬಣ್ಣ ಕೂಡ ಕಪ್ಪು. ಈ ಬಣ್ಣವನ್ನ ನೀವು ಹೀಯಾಳಿಸಿದ್ದೀರಿ, ಈ ಬಣ್ಣವನ್ನ ನೀವು ಟೀಕೆ ಮಾಡಿದ್ದೀರಿ. ನಿಮಗೆ ಮುಂದೊಂದು ದಿನ ಕಂಟಕ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು ನನ್ನ ಧರ್ಮದ ಬಗ್ಗೆ ನಿಂದನೆ ಮಾಡಿದ್ರಿ, ನನ್ನ ಜಾತಿಯ ಬಗ್ಗೆ ನಿಂದನೆ ಮಾಡಿದ್ರಿ, ನನ್ನ ಹುಟ್ಟೂರಿನ ಬಗ್ಗೆ ನಿಂದನೆ ಮಾಡಿದ್ರಿ, ನನ್ನ ತಾಯ್ನಾಡಿನ ಬಗ್ಗೆ ನಿಂದನೆ ಮಾಡಿದ್ರಿ. ಇವತ್ತು ನನ್ನ ಬಣ್ಣದ ಬಗ್ಗೆ ನಿಂದನೆ ಮಾಡಿ ನೀವು ಒಂದು ಅಕ್ಷಮ್ಯ ಅಪರಾಧವನ್ನ ಮಾಡಿದ್ದೀರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಪೂಂಜರೆ. ಇವತ್ತು ನೆಲ್ಸನ್ ಮಂಡೇಲಾ ಅಂತ ಮಹಾನ್ ನಾಯಕರು ಕರಿಯರ ಒಂದು ದೊಡ್ಡ ಹೋರಾಟವನ್ನು ನಿರ್ಮಿಸಿ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಇತಿಹಾಸ ನಾವು ನೋಡಿದ್ದೇವೆ. ಬ್ರಿಟಿಷರು ಕರಿಬಣ್ಣದವರ ಮೇಲೆ ಮಾಡಿದಂತ ದೌರ್ಜನ್ಯವನ್ನು ನೋಡಿದ್ದೇವೆ. ಈ ನೆಲದಲ್ಲಿ ಅಂತ ಬ್ರಿಟಿಷ್ನ ಓಡಿಸಿದಂತ ಇತಿಹಾಸ ಇದೆ. ಬೆಳ್ತಂಗಡಿಯಲ್ಲಿ ನಿಮ್ಮನ್ನು ಓಡಿಸುವ ದಿನ ಅತಿ ಶೀಘ್ರದಲ್ಲಿ ಬರುತ್ತೆ ಅನ್ನೋ ವಿಚಾರವನ್ನು ನಾನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಪೊಲೀಸ್ ಇಲಾಖೆ ಬಗ್ಗೆ ನೀವು ಮಾತಾಡ್ತೀರಿ. ನಿಮ್ಗೆ ಏನ್ ಗೊತ್ತು ಪೂಂಜರೆ ಪೊಲೀಸ್ ಇಲಾಖೆ ಬಗ್ಗೆ? ಕರ್ನಾಟಕ ಪೊಲೀಸ್ ಇಲಾಖೆ ಈ ದೇಶದಲ್ಲ, ವಿಶ್ವದಲ್ಲಿ ಹೆಸರನ್ನ ಮಾಡಿದಂತ ಇಲಾಖೆ ಕರ್ನಾಟಕ ಪೊಲೀಸ್ ಇಲಾಖೆ. ನಾನು ಒಬ್ಬ ಪೊಲೀಸ್ ಅಧಿಕಾರಿಯ ಮಗ. ಪೊಲೀಸ್ ಇಲಾಖೆಯ ಸರ್ಕಾರದ ಸಂಬಳವನ್ನ ನಮ್ಮ ತಂದೆ ತೆಗೆದುಕೊಂಡು ನಮಗೆ ವಿದ್ಯಾಭ್ಯಾಸವನ್ನ ಕೊಟ್ಟಿದ್ದಾರೆ. ಆ ಋಣ ನನ್ನ ಮೇಲೆ ಇದೆ. ಪೊಲೀಸ್ ಇಲಾಖೆಯನ್ನ ನೀವು ನಿಂದನೆ ಮಾಡಿದ್ರೆ ಮುಂದಿನ ದಿನ ಅದಕ್ಕೆ ತಕ್ಕ ಉತ್ತರವನ್ನ ನಾವು ಕೊಡ್ಲಿಕ್ಕಿದ್ದೇವೆ. ಇವತ್ತು ಬೇರೆ ಬೇರೆ ಪೊಲೀಸ್ ಇಲಾಖೆ ಬಗ್ಗೆ ಬಹಳಷ್ಟು ಮಾತಾಡಿದ್ರಿ, ಬಹಳಷ್ಟು ಮಾತಾಡಿದ್ರಿ. ನನ್ನ ತಂದೆ ದುಷ್ಟರ ಪಾಲಿಗೆ ಸಿಂಹ ಸ್ವಪ್ನ ಆಗಿದೆ. ಅಬ್ದುಲ್ ಕಲಾಂ ರವರು, ಕೆ.ಆರ್. ನಾರಾಯಣರವರು ಅಂತ ಮಹಾನ್ ನಾಯಕರು ಅವರಿಗೆ ರಾಷ್ಟ್ರಪತಿ ಪದಕವನ್ನ ಕೊಟ್ಟಿದ್ರು. ಅವರ ಎಲ್ಲ ಕಾರ್ಯಾಚರಣೆಗಳಲ್ಲಿ ಅವರ ಒಂದಿಗೆ ನಿಂತಂತ ಅಧಿಕಾರಿಗಳು ಯಾರು ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯ ಕಟ್ಟ ಕಡೆಯ ಕಾನ್ಸ್ಟೇಬಲ್ಸ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು. ಈ ಬೆಳ್ತಂಗಡಿಯಲ್ಲಿ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಭಾಗದಲ್ಲಿ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅದರ ವಿರುದ್ಧ ನಾವು ಧ್ವನಿ ಎತ್ತುತ್ತೇವೆ ಅನ್ನೋ ವಿಚಾರವನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಸೈನಿಕರಿದ್ದಾರೆ. ಈ ಗಡಿ ಕಾಯುವ ಸೈನಿಕರಿಗೆ ಒಂದು ಮರ್ಯಾದೆ ಇದೆ. ಇವತ್ತು ನಾವಿಲ್ಲಿ ಬೆಚ್ಚಗೆ ಕೂತಿದ್ದೇವೆ ಅಂತ ಹೇಳಿದ್ರೆ ಅಲ್ಲಿ ಒಬ್ಬ ಸೈನಿಕ ಅಲ್ಲಿ ತನ್ನ ಕುಟುಂಬ, ತನ್ನ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಅವನು ಕಾಯ್ತಾ ಇರ್ತಾನೆ. ಅದೇ ರೀತಿ ನಾಡಿನ ಒಳಗೆ ಪೊಲೀಸ್ ಇಲಾಖೆಯವರು ಎಲ್ಲ ಸರ್ವಸ್ವವನ್ನ ತ್ಯಾಗ ಮಾಡಿ ನಮ್ಮನ್ನ ಕಾಯ್ತಾ ಇರ್ತಾರೆ. ರಾತ್ರಿ ಎಲ್ಲೋ ಮಲಗಿರ್ತೇವೆ, ಎಲ್ಲೋ ಒಂದು ಸಣ್ಣ ಶಬ್ದ ಆದಾಗ ನಮ್ಗೆ ಜ್ಞಾಪಕಕ್ಕೆ ಬರೋದು ಯಾವ ನಮ್ಮ ಕುಟುಂಬದವರಲ್ಲ, ಪೊಲೀಸ್ ನಮ್ಗೆ ಜ್ಞಾಪಕ ಬರ್ತಾರೆ.
ಮನೆಯಲ್ಲಿ ಹೆಂಡತಿ ಗಂಡನಿಗೆ ಜಗಳ ಆಗಲಿ, ನಾವು ದೂರವಾಣಿ ಕರೆ ಮಾಡೋದು ಪೊಲೀಸರಿಗೆ. ಮನೆಯಲ್ಲಿ ಒಂದು ಹಾವು ಬರಲಿ, ನಾವು ದೂರವಾಣಿ ಕರೆ ಮಾಡೋದು ಪೊಲೀಸರಿಗೆ. ಒಬ್ಬ ಮರ ಕಡಿಲಿ, ಅಣ್ಣ ತಮ್ಮಂದಿರು ಗಲಾಟೆ ಮಾಡಲಿ, ಯಾರಾದ್ರೂ ನಮಗೆ ತೊಂದರೆ ಕೊಟ್ಟಾಗ ನಮಗೆ ಯಾವತ್ತೂ ಜ್ಞಾಪಕ ಬರೋದು ಕರ್ನಾಟಕ ಪೊಲೀಸ್. ಇಂಥ ಪೊಲೀಸ್ ಇಲಾಖೆಯ ಬಗ್ಗೆ ನೀವು ನಿಂದನಾತ್ಮಕ ವಿಚಾರಗಳನ್ನ ಹೇಳ್ತಾ ಇದ್ದೀರಿ. ನಿಮಗೆ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು ಚೌಟರಿಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಚೌಟರೇ, ನೀವು ನಿನ್ನೆ ಅಲ್ಲಿ ಕೈ ಕಟ್ಕೊಂಡು ನಿಂತಿದ್ದೀರಿ. ಬಹಳ ದೊಡ್ಡದಾಗಿ ನೀವು ಮಾತಾಡಿದ್ರಿ. ನಾನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನೀವು ಒಬ್ಬ ಯೂನಿಫಾರ್ಮ್ ಹಾಕುವಂತ ಸೈನಿಕನಾಗಿ, ಒಬ್ಬ ಸೈನಿಕನ ಯೂನಿಫಾರ್ಮ್ ಹಾಕಿರೋ ಬಗ್ಗೆ ನೀವು ತುಚ್ಛವಾಗಿ ಮಾತಾಡಿದಾಗ ನೀವು ಮೂಕ ಪ್ರೇಕ್ಷಕನಾಗಿ ಅಲ್ಲಿ ನಿಂತಿದ್ರಿ. ನಿಮ್ಮ ಬಗ್ಗೆ ಒಂದು ಖಂಡನೆ ನಮ್ಮ ಪರವಾಗಿ ಇರಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಈ ಖಾಕಿ ಬಟ್ಟೆಯನ್ನ ಪೊಲೀಸ್ ಇಲಾಖೆಯವರು ಹಾಕಿ ನಮ್ಮನ್ನ ರಕ್ಷಣೆ ಮಾಡ್ತಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹಾಕ್ತಾರೆ, ಅಬಕಾರಿ ಇಲಾಖೆಯವರು ಹಾಕ್ತಾರೆ. ಇವತ್ತು ಈ ಖಾಕಿ ಬಟ್ಟೆಯನ್ನ, ಖಾಕಿ ಪ್ಯಾಂಟ್ ಅನ್ನ ನಿಮ್ಮ RSS ನವರು ಕೂಡ ಹಾಕಿದ್ದಾರೆ. ಅವರ ಬಗ್ಗೆ ನೀವು ನಿಂದನೆಯ ಮಾತನಾಡಿದ್ದೀರಿ. ನೀವು ಅವ್ರ ಬಗ್ಗೆ ಹೇಳ್ತೀರಿ, ಅವರ ಕಾಲಕ್ಕೆ ಕೈ ಹಾಕಿ ಬೂಟ್ ಕಾಲಲ್ಲಿ ಹೊಡೆದು ಅವ್ರನ್ನ ನಾನು ತಲೆ ಕಡಿತೀನಿ ಅನ್ನೋ ವಿಚಾರವನ್ನ ನೀವು ಹೇಳಿದ್ದೀರಿ. ನಿಮ್ಗೆ ಧೈರ್ಯ ಇದ್ರೆ, ನಿಮ್ಮಲ್ಲಿ ಒಳಗೆ ಒಂದು ಲವಲೇಶದಷ್ಟು ತಾಕತ್ತೇನಾದ್ರೂ ಇದ್ರೆ ಪೊಲೀಸ್ ಇಲಾಖೆಯವ್ರನ್ನ ಬಿಡಿ, ಹೋಮ್ ಗಾರ್ಡ್ಸ್ಗೆ ನೀವು ಕೈ ಹಾಕಿ ನೋಡಿ, ಇಡೀ ರಾಜ್ಯದಲ್ಲಿ ಯಾವ ರೀತಿಯ ಪ್ರತಿಭಟನೆಯನ್ನ ನಿಮ್ಮ ಬಗ್ಗೆ ಮಾಡಿ, ಇದೇ ಕೊನೆಯ ಬಾರಿಗೆ ನೀವು ಶಾಸಕರಾಗುತ್ತೀರಾ ಅನ್ನೋ ವಿಚಾರವನ್ನ ನಿಮಗೆ ಈ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನೀವು 2 ಬಾರಿ ಶಾಸಕರಾಗಿದ್ದೀರಿ. ಒಂದು ದಿವಸ ಆದ್ರೂ ಇಲ್ಲಿಯ ಹೋಮ್ ಗಾರ್ಡ್ಸ್ಗೆ ಸಂಬಳ ಸಿಗ್ತಾ ಇಲ್ಲ, ಒಂದು ದಿವಸ ಆದ್ರೂ ನಿಮ್ಮ ಸರ್ಕಾರ ಇರುವಾಗ ಮಾತಾಡಿದ್ರ ಅಥವಾ ಈ ಸರ್ಕಾರ ಬಂದಾಗ ನೀವು ಮಾತಾಡಿದ್ದೀರಾ? ಪೊಲೀಸ್ ಇಲಾಖೆಯ ತೊಂದರೆಗಳ ಬಗ್ಗೆ ನೀವು ಸದನದಲ್ಲಿ ಮಾತಾಡಿದ್ದೀರಾ? ಸರ್ಕಾರಿ ನೌಕರರ ಬಗ್ಗೆ ಮಾತಾಡಿದ್ದೀರಾ? ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನೀವು ಮಾತಾಡಿದ್ದೀರಾ? ಆಶಾ ಕಾರ್ಯಕರ್ತರ ನೋವು ಬಗ್ಗೆ ನೀವು ಮಾತಾಡಿದ್ದೀರಾ? ಪ್ರೈಮರಿ ಶಾಲೆಯ NPS OPS ನ ಇಷ್ಟು ದೊಡ್ಡ ವಿಚಾರ ಆಗ್ತಿದೆ, ಯಾವತ್ತೂ ಕೂಡ ನೀವು ಸದನದಲ್ಲಿ ಈ ವಿಚಾರವನ್ನು ಎತ್ತಲಿಲ್ಲ. 108 ಆಂಬುಲೆನ್ಸ್ ಸಿಬ್ಬಂದಿ, ನರ್ಸ್ಗಳು, ಡೇಟಾ ಎಂಟ್ರಿ ಆಪರೇಟರ್ಗಳು, ಯಾರ ಬಗ್ಗೆ ಒಂದು ದಿವಸ ನೀವು ಸದನದಲ್ಲಿ ಮಾತಾಡ್ದಿರುವಂತ ಇವರು ಇವತ್ತು ಅವರ ಯೂನಿಫಾರ್ಮ್ಗೆ ಕಾಲರ್ಗೆ ಕೈ ಹಾಕ್ತೀನಿ ಅನ್ನೋ ವಿಚಾರವನ್ನ ಮಾತಾಡ್ತಿದ್ದೀರಾ. ನಿಮ್ಗೆ ಲವಲೇಶದಷ್ಟು ತಾಕತ್ತಿದ್ರೆ ಅದನ್ನ ಮಾಡಿ ತೋರಿಸಿ, ಇದರ ಪರಿಣಾಮವನ್ನು ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ತೋರಿಸ್ತೀನಿ ಅನ್ನೋ ವಿಚಾರವನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಪೊಲೀಸ್ ಸಿಬ್ಬಂದಿ ನಿಮಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಅದ್ಭುತವಾಗಿ ದಕ್ಷತೆಯಿಂದ ಕಾರ್ಯಮೆರೀತಾ ಇದ್ದೀರಿ. ಬೆಳ್ತಂಗಡಿಯ ಅಕ್ರಮ ಗಣಿಗಾರಿಕೆ, ಅಕ್ರಮ ಸ್ಯಾಂಡ್ ಮಾಫಿಯಾ ಎಲ್ಲದಕ್ಕೂ ಎಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದೆಷ್ಟೋ ರೌಡಿಗಳನ್ನ ಸದೆಬಡುವಂತ ಕೆಲಸ ಮಾಡ್ತಿದ್ದೀರಿ. ನೀವು ಎದೆಗುಂದದೇ ಇರಿ. ನಿಮಗೆ ಇಂಥ 100 ಶಾಸಕರು ಬಂದು ತಡೆಯುವಂತ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಿಮ್ಮೊಂದಿಗೆ ಯಾವತ್ತೂ ನಿಲ್ತಾರೆ ಅನ್ನೋ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬೆಳ್ತಂಗಡಿಯ ಕಾನೂನು ಸುವ್ಯವಸ್ಥೆ ಕಾಪಾಡುವ ವಿಚಾರ ಬಂದ್ರೆ ಅದು ಯಾವ ಮಟ್ಟಕ್ಕೆ ಬೇಕಾದರೂ ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ನಾಯಕರು ನಾವು ಸದಾ ಸಿದ್ಧರಾಗಿದ್ದೇವೆ ಅನ್ನೋ ವಿಚಾರವನ್ನು ಕೂಡ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇನು ಬೆಳ್ತಂಗಡಿಯಲ್ಲಿ ಮೊದಲನೇ ಬಾರಿಗೆ ಅಲ್ಲ.
ಅವರ ಅವಧಿಯಲ್ಲಿ, ಪೂಂಜರ ಅವಧಿಯಲ್ಲಿ ಟಿಂಬರ್ನ ಮಾಫಿಯಾ ನಡೀತಾ ಇದೆ. ಈ ಟಿಂಬರ್ನ ಮಾಫಿಯಾಕ್ಕೆ ಒಬ್ಬರು ಸೌಮ್ಯ ಎನ್ನುವ ಅಧಿಕಾರಿ ಬಂದು ಅದಕ್ಕೆ ತಡೆ ಹೊಡೆದಾಗ ಅವ್ರನ್ನ ಟ್ರಾನ್ಸ್ಫರ್ ಮಾಡುವಂತ ಕೆಲಸವನ್ನ ಮಾಡೋದು. ಎಕ್ಸೈಸ್ನ ಮಾಫಿಯಾಕ್ಕೆ ಒಂದು ತಡೆ ಮಾಡುವಂತ ಒಂದು ಮಹಿಳಾ ಅಧಿಕಾರಿ ಬಂದಾಗ ಆ ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡುವಂತ ಕೆಲಸ ಮಾಡೋದು. ಇವತ್ತು ಸ್ಯಾಂಡ್ ಮಾಫಿಯಾ ಇರಲಿ, ಎಲ್ಲ ಮಾಫಿಯಾದಲ್ಲೂ ಪಾಲುದಾರರು ಈ ನಮ್ಮ ಶಾಸಕರಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾರ್ಯಾರವರ ದಾರಿಗೆ ಅಡ್ಡ ಬರ್ತಾರೆ ಅವರನ್ನ ಟ್ರಾನ್ಸ್ಫರ್ ಮಾಡುವಂತ ಕೆಲಸವನ್ನು ನಿರಂತರವಾಗಿ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳಿಗೆ ಶಕ್ತಿ ಕೊಡುವ ಮುಖಾಂತರ, ಅವರಿಗೆ ಮಾನಸಿಕ ಸ್ಥೈರ್ಯ ಕೊಡುವ ಮುಖಾಂತರ ನಿಮ್ಮೊಂದಿಗೆ ನಾವಿದ್ದೇವೆ. ನಾವು ಈ ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, 40% ವಿರುದ್ಧ ನಮ್ಮ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ, ಅಕ್ರಮ ಗಣಿಗಾರಿಕೆ, ಅಕ್ರಮ ಮರಳುಗಾರಿಕೆ ವಿರುದ್ಧ ನಮ್ಮ ಹೋರಾಟ. ಈ ಹೋರಾಟವನ್ನು ನಿರಂತರವಾಗಿ ನಾವು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ತಹಸೀಲ್ದಾರರ ಬಗ್ಗೆ ಕೀಳಾಗಿ ಮಾತಾಡ್ತಿದ್ದೀರಿ. ಒಬ್ಬ ದಕ್ಷ IPS ಅಧಿಕಾರಿ, SP ಬಗ್ಗೆ ಯಾರೋ ಒಬ್ಬ ಬೀದಿಯಲ್ಲಿ ಒಬ್ಬ ಕುಡುಕ ಮಾತಾಡೋ ರೀತಿಯಲ್ಲಿ ನೀವು ಮಾತಾಡ್ತಿದ್ದೀರಿ. ನೀವೊಬ್ಬ ಶಾಸಕರ, 224 ಶಾಸಕರಲ್ಲಿ ಯಾರೂ ಈ ಕೀಳುಮಟ್ಟದ ಭಾಷೆ, ಈ ಕೀಳುಮಟ್ಟದ ವ್ಯವಹಾರ ಯಾರೂ ಕೂಡ ಮಾಡ್ತಾ ಇಲ್ಲ. ನೀವು ಒಬ್ಬರೇ ಮಾಡ್ತಾ ಇರೋದು. ನಮಗೆ ನಾಚಿಕೆ ಆಗುತ್ತೆ ಬೆಳ್ತಂಗಡಿಗೆ ಇಂಥ ಒಬ್ಬ ಕೀಳುಮಟ್ಟದ ಶಾಸಕರನ್ನ ನೀವು ಆಯ್ಕೆ ಮಾಡಿದ್ದೀರಿ. ನಿಮಗೆ ಮತದಾರರನ್ನು ಮಾಡಿದಂತ ನಾನು ಮತದಾರರಲ್ಲಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ, ಯಾಕೆ ಇಂಥ ಒಬ್ಬ ಕೀಳುಮಟ್ಟದ ನಾಯಕರನ್ನ ನೀವು ಆಯ್ಕೆ ಮಾಡಿದ್ದೀರಿ ಅನ್ನೋ ವಿಚಾರವನ್ನು ನಾನು ಇಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮ್ಮಲ್ಲಿ ಈ ಅಧಿಕಾರವನ್ನ ಕೊಟ್ಟಿದ್ದಾರೆ. ನನಗನ್ಸುತ್ತೆ ಇದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂಗಾಗಿದೆ. ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟು ಅವನು ಎಲ್ಲ ಕಡೆನೂ ಕೂಡ ಈ ದೊಂಬಿ ದಾಂಧಲೆಯನ್ನು ಮಾಡೋದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಪ್ರತಿದಿನ ಒಂದಲ್ಲ ಒಂದು ರಂಪಾಟ, ತಿಂಗಳಿಗೆ ಒಂದೊಂದು ರಂಪಾಟ ಮಾಡ್ತಾ ಇದ್ದಾರೆ. ಯಾವುದೇ ಶಾಸಕರಿಗೆ ಇಷ್ಟು ಕೇಸ್ ಬೆಳ್ತಂಗಡಿಯಲ್ಲಿ ಬುಕ್ ಆಗಿರಲಿಲ್ಲ. ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ಸಿದ್ದರಾಮಯ್ಯ ಅವರು 30 ಕೊಲೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ರು. ಅಲ್ಲಿ ನಮ್ಮ ಸಹೋದರಿ ನಮಿತಕ್ಕ ಒಂದು ಕೇಸ್ ಕೊಟ್ಟರು, ಅಲ್ಲೊಂದು ಕೇಸ್ ರಿಜಿಸ್ಟರ್ ಆಯಿತು. ಅದಾದ ನಂತರ ಕಳೆಂಜದಲ್ಲಿ ಸುಖ ಸುಮ್ಮನೆ ಹೋಗಿ ಯಾವುದೋ ಒಂದು ಮೈಗೆ ಪರಚಿಕೊಂಡು ಅಲ್ಲೊಂದು ದೊಡ್ಡ ಕೇಸ್ ಮಾಡಿ ಇವತ್ತು ಫಾರೆಸ್ಟ್ ಅಫಿಷಿಯಲ್ಸ್ಗೂ ಇವ್ರಿಗೂ ದೊಡ್ಡ ಗಲಾಟೆಯಾಗಿ ಇವತ್ತು ಎಲ್ಲ ಕಳೆಂಜದ ನಾಗರಿಕರಿಗೆ ಅದು ತೊಂದರೆ ತರುವಂತ ಕೇಸು. ಧರ್ಮಸ್ಥಳದಲ್ಲಿ ಇನ್ನೊಂದು ಕೇಸ್ ಬುಕ್ ಆಗಿದೆ. ಇವತ್ತು ಬೆಳ್ತಂಗಡಿಯಲ್ಲಿ ಮತ್ತೊಂದು ಕೇಸ್. 12 ತಿಂಗಳಲ್ಲಿ 4 ಕೇಸ್ಗಳನ್ನ ದಾಖಲೆ ಮಾಡ್ಕೊಂಡಿದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದು. ಒಬ್ಬ ಶಾಸಕನಾಗಿ ನಿಮಗೆ ಮಾಡುವಂತ ಕೆಲಸನೇ ಇದು. ಇವತ್ತು ಸರ್ಕಾರ ಬಂದು 1 ವರ್ಷ ಆಯ್ತು. ಇವರ ಸಾಧನೆ ಏನು? ಯಾವ ಅಭಿವೃದ್ಧಿ ಕೆಲಸದ ಹಿಂದೆ ಇವರು ಹೋಗಿದ್ದಾರೆ? ಯಾವ ವಿಚಾರದಲ್ಲಿ ಇವರು ಸದನದಲ್ಲಿ ಧ್ವನಿ ಎತ್ತಿದ್ದಾರೆ? ಇವರ ಸಾಧನೆ ಇಷ್ಟೇ, 4 ಕೇಸ್ಗಳು, ನಳಿನ್ ಕುಮಾರ್ಗೆ ಸೀಟನ್ನ ತಪ್ಪಿಸಿರೋದು, ಇಷ್ಟೇ ಇವರ ಸಾಧನೆ. ಇದು ಬಿಟ್ಟು ಯಾವ ಸಾಧನೆಯನ್ನು ಶಾಸಕರು ಮಾಡಿಲ್ಲ. ತಹಸೀಲ್ದಾರ್ ಆಫೀಸಲ್ಲಿ ಬಲೆ ಇದೆ, ತಹಸೀಲ್ದಾರ್ನ ಟಾಯ್ಲೆಟ್ ವಾಸನೆ ಬರ್ತಾ ಇದೆ, ತಹಸೀಲ್ದಾರ್ ಇದ್ರಲ್ಲಿ ಬ್ರೋಕರ್ಗಳ ಹಾವಳಿ, ತಹಸೀಲ್ದಾರ್ ಇದ್ರಲ್ಲಿ ಕ್ಲೀನ್ ಇಲ್ಲ. ಯಾರು ಸ್ವಾಮಿ ಶಾಸಕರು? ನಾವು ಶಾಸಕರು. ನಿಮ್ಮನ್ನ ಜನ ಆಯ್ಕೆ ಮಾಡಿದ್ದಾರೆ. ನೀವು ಹೋಗಿ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿಸಿ, ಟೆಂಡರ್ ಕರೀರಿ, ಎಲ್ಲ ವ್ಯವಸ್ಥೆಯನ್ನ ಸರಿ ಮಾಡಿ. ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಹೇಳಿ ಅದನ್ನ ರಾಜೀನಾಮೆ ಕೊಡಿ, ನಾವು ಮಾಡ್ತೀವಿ ಕೆಲಸ.
ಕೊಟ್ಟ ಕುದುರೆಯನ್ನು ಏರಲಿಕ್ಕೆ ಆಗದವ ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ ಬಸವಣ್ಣ ಹೇಳಿದ್ದಾರೆ. ಆ ರೀತಿ ನಿಮಗೆ ಇದನ್ನ ಮಾಡ್ಲಿಕ್ಕೆ ನಿಮ್ಗೆ ಅಸಾಧ್ಯ ಆದ್ರೆ ದಯಮಾಡಿ ರಾಜೀನಾಮೆ ಕೊಟ್ಟು ಹೋಗಿ. ಬೆಳ್ತಂಗಡಿಯವರು ಒಂದು ತಪ್ಪು ಮಾಡಿದ್ದಾರೆ, ನಿಮ್ಮಂತ ಒಂದು ನಾಲಾಯಕ ಶಾಸಕನನ್ನ ಆಯ್ಕೆ ಮಾಡಿ ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಇವತ್ತು ಮಾತಾಡ್ತಾ ಮಾತಾಡುವ ಭರಾಟೆಯಲ್ಲಿ ಮಾಜಿ ಶಾಸಕರು ಬೆಳ್ತಂಗಡಿಯ ಮಾಣಿಕ್ಯ 83ನೇ ಇಸ್ವಿಯಿಂದ 2024ನೇ ಇಸ್ವಿಯವರೆಗೂ ಒಬ್ಬ ಕರ್ಮಯೋಗಿಯಂತೆ ಬಡವರ ಪರವಾಗಿ ಧ್ವನಿ ಎತ್ತಿದಂತ ನಾಯಕನ ಬಗ್ಗೆ ಮಾತಾಡ್ತಾರೆ. ನಿಮಗೆ ಯಾವ ನೈತಿಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಹುಲಿ, ಹುಲಿ ಯಾವ ರೀತಿ ಗರ್ಜನೆ ಮಾಡಿದ್ರು ನಡೆಯುತ್ತೆ. ಇಲಿ ಗರ್ಜನೆ ಮಾಡಿದ್ರೆ ಯಾರು ಕೇಳೋದಿಲ್ಲ ಸ್ವಾಮಿ. ಇನ್ನೊಬ್ಬ ಬಂಗೇರ ಈ ಬೆಳ್ತಂಗಡಿಯಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇತಿಹಾಸ, ಒಂದು ದಾಖಲೆ, ಒಂದು ದಂತಕಥೆಯನ್ನು ಬಂಗೇರರು ನಿರ್ಮಿಸಿ ಆಗೋಗಿತ್ತು. ಅವರ ಬಗ್ಗೆ ಟೀಕೆ ಮಾಡ್ತಾರೆ. ಸತ್ತು 13ನೇ ದಿವಸ ಆಗಿಲ್ಲ, ಸೂತಕದ ಛಾಯೆಯಲ್ಲಿ ನಾವೆಲ್ಲ ಇದ್ದೇವೆ, ನೋವು ಇನ್ನೂ ಮಾಸಿಲ್ಲ. ಆಗಲೇ ಬಂಗೇರರನ್ನ ಸಾರ್ವಜನಿಕವಾಗಿ ಟೀಕೆ ಮಾಡುವಂತ ಕೆಲಸಕ್ಕೆ ನೀವು ಕೈ ಹಾಕಿದ್ದೀರಿ. ಬಹುಶಃ ತುಳುನಾಡಿನ ಯಾರೂ ಕೂಡ ನಿಮ್ಮನ್ನ ಈ ವಿಚಾರದಲ್ಲಿ ನಿಮ್ಮನ್ನ ಕ್ಷಮೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಚಾರವನ್ನ ಮಾಡಿ ನೀವು ಮಾತಾಡಿ, ನಿಮ್ಮ ಬಗ್ಗೆ ಮಾತಾಡಿ. ನಿಮ್ಮ ಶಾಸಕರಿದ್ರು, ನಿಮ್ಮ ನಾಯಕರಿದ್ರು, ನಿಮ್ಮ ಹಿಂದೆ ಇದ್ದಂತ ಸಾಕಷ್ಟು ನಾಯಕರು ನಿನ್ನೆ ಪ್ರೊಟೆಸ್ಟ್ ಅಲ್ಲಿ ಅವ್ರ ಬಗ್ಗೆ ಮಾತಾಡಿ. ಯಾವ ಸಾಧನೆನೂ ಮಾಡಿಲ್ಲ, ಬರೀ ಚೊಂಬು. ಬಂಗೇರರ ಬಗ್ಗೆ ಟೀಕೆ ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಮಾತು ನಿಮ್ಮ ಬಂಗೇರರ ಬಗ್ಗೆ ಬಂದ್ರೆ ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾರೆ ಅನ್ನೋ ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೆಳ್ತಂಗಡಿಯನ್ನು ಅಭಿವೃದ್ಧಿ ಮಾಡಿ, ನಿಮ್ಮ ಜೊತೆ ನಾವಿದ್ದೇವೆ. ಬೆಳ್ತಂಗಡಿ ನವನಗರ ಮಾಡಿ, ನಾವಿದ್ದೇವೆ. ನವ ಬೆಳ್ತಂಗಡಿ ಮಾಡಿ, ನಾವಿದ್ದೇವೆ. ಅದೇ ನೀವೇನ್ ಹೇಳ್ತಿದ್ದೀರಾ? ಡಿಜೆ ಹಳ್ಳಿ, ಕೆಜೆ ಹಳ್ಳಿ ತರ ಬೆಂಕಿ ಹಚ್ತೀನಿ ಅನ್ನೋ ಕೆಲಸ ಮಾಡಿ. ಒಬ್ಬ ನಳಿನ್ ಕುಮಾರ್ ಕಟೀಲ್ ತುಳುನಾಡಿಗೆ ಬೆಂಕಿ ಹಚ್ತೀನಿ ಅನ್ನೋ ವಿಚಾರವನ್ನು ತೆಗೆದು ಇವತ್ತು ಅವರ ಪರಿಸ್ಥಿತಿ ಏನಾಗಿದೆ ಅಂತ ಇಡೀ ತುಳುನಾಡಿಗೆ ಗೊತ್ತಾಗಿದೆ. ಅಂತ ವಿಚಾರದಲ್ಲಿ ಇವತ್ತು ಬೆಳ್ತಂಗಡಿಗೆ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ತರ ಬೆಂಕಿ ಹಚ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೀವು ಅವತ್ತು ಬೆಂಕಿ ಹಚ್ಚಿದ ಎಲ್ಲರನ್ನ ಸಮರ್ಥಿಸ್ಕೊಳ್ತಾ ಇದ್ದೀರಾ. ಇಡೀ ವಿಶ್ವವೇ ಅವ್ರನ್ನ ಖಂಡನೆ ಮಾಡಿತು. ನಮ್ಮ ಪಕ್ಷ, ನಮ್ಮ ಎಲ್ಲ ಕಾರ್ಯಕರ್ತರು, ನಾಗರಿಕ ಸಮಾಜ ಅದನ್ನ ಖಂಡನೆ ಮಾಡ್ತು. ಇವತ್ತು ನಿಮ್ಮ ಕಾರ್ಯಕರ್ತರಿಗೆ ಬೆಂಕಿ ಹಚ್ಚಿ ಅಂತ ಅವ್ರನ್ನ ಪ್ರೇರೇಪಿಸ್ತಾ ಇದ್ದೀರಾ. ಯಾವತ್ತೂ ಮಾಡಬೇಡಿ. ಕಾರ್ಯಕರ್ತರು ಹೋಗಿ ಮಾಡ್ತಾರೆ, ಅಮಾಯಕರು. ಆದ್ರೆ ನೀವು ಆ ಬಿಸಿಯಲ್ಲೂ ಕೂಡ ರಾಜಕೀಯ ಮಾಡಿ ನಿಮ್ಮ ಮೈಯನ್ನ ಬೆಚ್ಚಗೆ ಮಾಡುವಂತ ಒಂದು ನೀಚ ರಾಜಕೀಯಕ್ಕೆ ನೀವು ಕೈ ಹಾಕಬೇಡಿ ಪೂಂಜರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಇದು ಯಾವತ್ತಿಗೂ ಸಾಧ್ಯ ಇಲ್ಲ. ಬೆಳ್ತಂಗಡಿಯಲ್ಲಿ ಯಾವುದೇ ಕಾನೂನು ಸುವ್ಯವಸ್ಥೆಯ ವಿಚಾರ ಬಂದ್ರೆ ನಾವೆಲ್ಲರೂ ಸದಾ ಸಿದ್ಧರಾಗಿರ್ತೇವೆ ಅನ್ನೋ ವಿಚಾರವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ವಿಚಾರವನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಇನ್ನೇನಾದ್ರೂ ಇದ್ರೆ?
ಈಗ ಅಲ್ಲಿ ನಡೆದಂಥ ಪ್ರಕರಣ ಅಕ್ರಮ ಗಣಿಗಾರಿಕೆ. ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಒಂದು ಗಣಿಗಾರಿಕೆ ನಾವು ಮಾಡಬೇಕು ಅಂತ ಆದರೆ ಅದಕ್ಕೆ ಅದರದೇ ಆದಂಥ 108 ಪರವಾನಗಿಗಳನ್ನು ನಾವು ಪಡ್ಕೋಬೇಕು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರವಾನಗಿ, ಅಲ್ಲಿ ಎಕ್ಸ್ಪ್ಲೋಸಿವ್ಸ್ನ ಯೂಸ್ ಮಾಡಿ ಬ್ಲಾಸ್ಟಿಂಗ್ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಫೈರ್ ಡಿಪಾರ್ಟ್ಮೆಂಟ್ನ ಪರವಾನಗಿ, ತಹಸೀಲ್ದಾರ್ ಅವರ ಪರವಾನಗಿ, DC ಅವರ ಪರವಾನಗಿ, ಪೊಲೀಸ್ ಇಲಾಖೆಗೆ ತಿಳಿಸಬೇಕು, ಪಂಚಾಯತ್ನ ಪರವಾನಗಿ, ಈ ಎಲ್ಲ ಪರವಾನಗಿಗಳನ್ನ ತೆಗೆದುಕೊಂಡು ಸಕ್ರಮ ಗಣಿಗಾರಿಕೆ ಕೂಡ ಇಲ್ಲಿ ನಡೀತಾ ಇದೆ, ಲೀಗಲ್ ಮೈನಿಂಗ್ ಇಲ್ಲಿ ನಡೀತಾ ಇದೆ. ಅದರ ಬಗ್ಗೆ ಯಾರು ಕೂಡ ಚಕಾರ ಇಲ್ಲ. ತಹಸೀಲ್ದಾರ್ಗೆ ಒಂದು ದೂರು ಬಂದಾಗ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿದಾಗ tahsildar is the custodian of Belthangady's property. ಬೆಳ್ತಂಗಡಿಯ ಮರಳಿರಲಿ, ಬೆಳ್ತಂಗಡಿಯ ಮರ ಇರಲಿ, ಬೆಳ್ತಂಗಡಿಯ ಕಲ್ಲು, ನಿಧಿ ಏನೇ ಸಿಗಲಿ ಬೆಳ್ತಂಗಡಿಯಲ್ಲಿ, ಇದರ ಕಸ್ಟೋಡಿಯನ್ ಯಾರು ಅಂದ್ರೆ ಅದು ತಹಸೀಲ್ದಾರ್. ತಹಸೀಲ್ದಾರ್ಗೆ ಒಂದು ದೂರು ಬಂದಾಗ ತಹಸೀಲ್ದಾರು ಅವರ ಕಾರ್ಯಪ್ರವೃತ್ತರಾಗಿ ಅವರ ದಕ್ಷತೆಯನ್ನು ಮೆರೆದಿದ್ದಾರೆ. ಅಲ್ಲಿ ಹೋಗಿ ದಸ್ತಗಿರಿಯನ್ನ ಮಾಡಿದ್ದಾರೆ. ಮಾಡಿದಾಗ ಅಲ್ಲಿರುವಂತಹ ನೌಕರರನ್ನ ಕೇಳಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರನ್ನ ಕೇಳಿದ್ದಾರೆ, ಯಾರಪ್ಪ ಯಾಕೆ ಮಾಡಿದ್ರು ಅಂತ ಹೇಳಿದಾಗ ಅವ್ರು ಕೊಟ್ಟಂತ ಹೆಸರನ್ನ ಅನ್ವಯ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಕಾಂಗ್ರೆಸ್ನ ಪಾತ್ರ ಏನಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವ್ದಾದ್ರು ಪರವಾನಗಿ ಇದ್ರೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ, ಯಾವ್ದಾದ್ರು ಲೈಸೆನ್ಸ್ ಇದೆ ಅವ್ರ ಹತ್ರ, ಯಾವ್ದಾದ್ರು ಇವ್ರ ಹತ್ರ ಆರ್ಡರ್ ಕಾಪಿ ಇದೆ ಇದ್ರೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ, ನಾಳೆ ಬೇಲ್ ತಗೊಂಡು ಬರ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಇದು ಕಾನೂನು ವ್ಯವಸ್ಥೆ, ಇದೊಂದು ಕಾನೂನು ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗುತ್ತೆ. ಒಂದು ಸಂವಿಧಾನ ಅನ್ನೋದು ಇಲ್ಲಿದೆ. ಬೇಕಾಬಿಟ್ಟಿ ಶಾಸಕರಿಂದ ಇದ್ದಾರೆ ಅಂದ್ಬಿಟ್ಟು ಯಾವ್ದು ಬೇಕಾದ್ರೂ ನಾವು ಗಣಿಗಾರಿಕೆ ಮಾಡಿದ್ರೆ ನಾಳೆ ಗಡೈಕಲ್ಲು ಇವ್ರು ಒಡೆದು ಮುಗಿಸ್ಬಿಡ್ತಾರೆ. ಈಗ ಇದೇ ರೀತಿಯಲ್ಲಿ ನಾವೆಲ್ಲ ಸುಮ್ಮನೆ ಕೂತ್ರೆ ನಾಳೆ ಗಡೈಕಲ್ಲು ಬೇಕಾದಷ್ಟು ಆಸ್ತಿ ಮಾಡ್ಬೋದು. ಇವರಿಗೆ ಟ್ರೈನಿಂಗ್ ಆಗಿರೋದು ಎಲ್ಲಿ ಶಾಸಕರಿಗೆ? ಗಣಿದಣಿ, ಬಳ್ಳಾರಿಯ ಗಣಿದಣಿಯ ಶಿಷ್ಯ ಇವನು. ಅಲ್ಲೇ ಟ್ರೈನಿಂಗ್ ತಗೊಂಡ್ಬಂದು ಇಲ್ಲಿ ಇವರು ಗಣಿಗಾರಿಕೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ತಕ್ಕಪಟ್ಟ ಕಾನೂನು ರೀತಿಯಲ್ಲಿ ತಗೊಳ್ಕೊಳ್ಳಿ.
ಮೊನ್ನೆ ಇನ್ನೊಂದು
ಹೋದಾಗ ಅವ್ರನ್ನ ದೂರದ ಬೀದರ್, ಬಳ್ಳಾರಿಗೆ ಟ್ರಾನ್ಸ್ಫರ್ ಮಾಡಿರೋದು ನೀವೆಲ್ಲ ನೋಡಿದ್ದೀರಿ. ಇನ್ನು ಮುಂದೆ ಅಧಿಕಾರಿಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಇಲ್ಲಿ ಆಸ್ತಿಯನ್ನು ಉಳಿಸುವಂತ ಕೆಲಸ ನಾವೆಲ್ಲ ಮಾಡಬೇಕು. ಇದು ಮುಂದಿನ ಪೀಳಿಗೆಗೂ ಕೂಡ ಈ ಆಸ್ತಿ ಉಳಿಬೇಕು. ಬೆಳ್ತಂಗಡಿಯಲ್ಲಿ ಇವತ್ತು ತಾಪಮಾನ ಜಾಸ್ತಿ ಆಗಿದೆ, 42 ಡಿಗ್ರಿ ರೆಕಾರ್ಡ್ ಆಗಿದೆ. ಎಷ್ಟೋ ಜಾಗದಲ್ಲಿ ನೀರಿಗೆ ಹಾಹಾಕಾರ ಇದೆ. ಯಾಕೆ ಈ ನೀರಿಗೆ ಹಾಹಾಕಾರ ಅಂದ್ರೆ ಈ ಇಲ್ಲಿಗಲ್ ಹೊಯ್ಗೆ ದಂಧೆಯಿಂದ ಈ ನೀರಿಗೆ ಹಾಹಾಕಾರ ಬರ್ತಾ ಇದೆ. ಮರ ಕಡಿತಾ ಇದೀವಿ, ನೀರಿಗೆ ಹಾಹಾಕಾರ ಬರ್ತಾ ಇದೆ. ಇನ್ನು 50 ವರ್ಷ ಹೋದ್ರೆ ಬೆಳ್ತಂಗಡಿಯಲ್ಲೂ ಕೂಡ ನೀರು ಸಿಗುವಂತ ಪರಿಸ್ಥಿತಿ ಇಲ್ಲ, ಎಲ್ಲ ನೀರು ಬತ್ತೋಗುವಂತ ಪರಿಸ್ಥಿತಿ ಇದೆ. ನಾವು ಬಂಗೇರರವರಿಗೆ ಏನಾದರೂ ನುಡಿನಮನ, ನಿಜವಾದ ನುಡಿನಮನ ಕೊಡಬೇಕು ಅಂತ ಆದ್ರೆ ಈ ಆಸ್ತಿಗಳನ್ನು ಉಳಿಸುವ ಮುಖಾಂತರ ನಾವು ಬಂಗೇರವರಿಗೆ ನುಡಿನಮನ ಕೊಡಲಿಕ್ಕೆ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ 5 ವರ್ಷದ ಸುದೀರ್ಘ ರಾಜಕೀಯ ಅವಧಿಯಲ್ಲಿ, 50 ವರ್ಷದ ಅವಧಿ, 5 ವರ್ಷದ MLA ಅವಧಿಯಲ್ಲಿ ಈ ಸಂಪತ್ತನ್ನು ಉಳಿಸಿ ನಮ್ಗೆ ಇವತ್ತು ಬಿಟ್ಕೊಟ್ಟು ಹೋಗಿದ್ದಾರೆ. ಇದನ್ನ ಉಳಿಸೋ ಮುಖಾಂತರ, ಈ ಭ್ರಷ್ಟರಿಗೆ ಸಿಂಹಸ್ವಪ್ನವಾಗಿ ನಿಲ್ಲುವ ಮುಖಾಂತರ ಬಂಗೇರವರಿಗೆ ನಿಜವಾದ ನುಡಿನಮನವನ್ನು ನಾವು ಕೊಡಲಿಕ್ಕೆ ಸಾಧ್ಯ ಇದೆ. ಇದನ್ನ ನೀವೆಲ್ಲರ ಸಹಾಯವನ್ನು ನಾನು ಈ ಮುಖಾಂತರ, ಸಾರ್ವಜನಿಕರ ಸಹಾಯವನ್ನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.